ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಸತ್ತ ಗಿಳಿಗೆ ಚಿನ್ನದ ಗೂಡು. ಸತ್ತೋಗಿರುವಂಥ ಗಿಳಿಗೆ ಚಿನ್ನದ ಗೂಡಲ್ಲಿದೆ, ಆ ಗಿಳಿ ಚಿನ್ನದ ಗೂಡಲ್ಲಿದೆ ಅನ್ನೋದು ಚಾಪ್ಟರ್ನ ಹೆಸರು. ನೋಡೋಣ ಹಾಗಿದ್ರೆ ಚಿನ್ನದ ಗಿಳಿ ಇಲ್ಲಿ ಯಾರು, ಸತ್ತೋಗಿರೋ ಗಿಳಿ ಯಾವುದು, ಚಿನ್ನದ ಗೂಡು ಯಾವುದು ಅಂತ ಯೋಚನೆ ಮಾಡೋಣ. ದೇಹ ಆರೋಗ್ಯವಾಗಿರೋದು ಎಷ್ಟು ಮುಖ್ಯನೋ ಮಾನಸಿಕವಾಗಿ ಆರೋಗ್ಯವಾಗಿರೋದು ಕೂಡ ಅಷ್ಟೇ ಮುಖ್ಯ. ಅದಕ್ಕೆ ನಮ್ಮ ಮನಸ್ಸನ್ನ ನಾವು ಅಕ್ಕರೆಯಿಂದ ಕಾಪಾಡ್ಕೋಬೇಕು. ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ಅಮೇರಿಕಾದಲ್ಲಿ ಹೆಚ್ಚು ಸೌಂಡ್ ಮಾಡ್ತಾ ಇರುವಂತಹ ಶಬ್ದ. ಮಾನಸಿಕ ಒತ್ತಡವನ್ನ ನಿರ್ವಹಣೆ ಮಾಡೋದಕ್ಕೆ ಮನೋವಿಜ್ಞಾನಿಗಳ ಜೊತೆಗೆ ತುಂಬ ಜನ ಇವತ್ತು ಒನ್ ಆನ್ ಒನ್ಸ್ಗಳನ್ನ ತಗೋತಾ ಇದ್ದಾರೆ, ವರ್ಕ್ಶಾಪ್ಗಳು ನಡೀತಾ ಇದೆ. ಕೆಲಸ, ಕುಟುಂಬ, ಹಣಕಾಸು ಇವನ್ನೆಲ್ಲಾನು ಕೂಡ ಬ್ಯಾಲೆನ್ಸ್ಡ್ ಆಗಿ ನಡೆಸೋದಕ್ಕೆ ಕಲಿಬೇಕು ಅನ್ನೋದು ತಪ್ಪಿಲ್ಲ. ಆದರೆ ಮಾನಸಿಕ ಒತ್ತಡವನ್ನ ಹೋಗ್ಲಾಡಿಸ್ಬೇಕು ಅಂತ ಯೋಚನೆ ಮಾಡೋದು ಸರಿ. ಆದರೆ ಆ ಮಾನಸಿಕ ಒತ್ತಡವನ್ನ ಜೊತೆಯಲ್ಲಿ ಇಟ್ಕೊಂಡು ಯಾಕೆ ನಾವು ಅದನ್ನ ನಿರ್ವಹಣೆ ಮಾಡೋದನ್ನ ಕಲಿಬೇಕು. ನಿರ್ವಹಣೆ ಅಂದ್ರೆ ಏನು? ಜೊತೆಲಿರೋದನ್ನ ಬ್ಯಾಲೆನ್ಸ್ ಮಾಡೋದು. ಅದು ನಮ್ಮ ಜೊತೆಲಿ ಯಾಕಿರ್ಬೇಕು ಅನ್ನೋದನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಯಾಕೆ ಈ ಥರ ಆಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ, ನಮ್ಮ ಇವತ್ತಿನ ಒಂದು ಏನು ಜನ್ರೇಷನ್ ಅಥವಾ ಇವಾಗಿನ ಟೆಕ್ನಾಲಜಿ ಇವೆಲ್ಲ ಏನಾಗಿದೆ ಅಂದ್ರೆ, ನಮ್ಮ ಮಾನಸಿಕ ಒತ್ತಡವನ್ನ, ಮಾನಸಿಕ ಒತ್ತಡ ಇಲ್ಲದೆ ಇರುವಂಥ ಜನಗಳೇ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಇವತ್ತು ಜನ ಅದನ್ನ ನಂಬ್ತಾರೆ. ಅಂದ್ರೆ ಸಂಪತ್ತು ಹೆಚ್ಚು ಗಳಿಸ್ಬೇಕು, ಹಣ ಹೆಚ್ಚು ಗಳಿಸ್ಬೇಕು ಅನ್ನೋ ಪರಿಣಾಮದಿಂದ, ಆ ಗೊಂದಲದಿಂದ ಇವತ್ತು ಹಣನ ಮಾತ್ರ ಗಳಿಸಕ್ ಹೋಗಿ ಮಿಕ್ಕೆಲ್ಲ ವಿಷಯಗಳನ್ನ ಇವತ್ತು ಪಕ್ಕಕ್ಕಿಟ್ಬಿಟ್ಟಿದ್ದಾರೆ. ಮನುಷ್ಯ ಹಣವನ್ನ ಆಕ್ರಮಿಸಿಕೊಂಡಿರೋದ್ರಿಂದ ಅವನಿಗೆ ಇವತ್ತು ಆಪತ್ತು ಬಂದಿದೆ ಅಂತ ಹೇಳ್ತಿದ್ದಾರೆ. ಹಣ ಮನುಷ್ಯನನ್ನ ಆಕ್ರಮಿಸ್ಕೊಂಡಿಲ್ಲ, ಹೆಚ್ಚು ಮಾಡಬೇಕು ಅಂತ ಅದನ್ನ ಒಂದನ್ನೇ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಜೀವನಕ್ಕೆ ಆಪತ್ತು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನಾವು ಮೊದಲು ನಮ್ಮ ನಿರ್ವಹಣೆ ಮಾಡ್ಕೊಳ್ಳೋದನ್ನ ಕಲಿಬೇಕು, ನಮ್ಮ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ಕೋಬೇಕು. ನಮ್ಮ ದೇಹ, ಮನಸ್ಸು, ಅನಿಸಿಕೆಗಳು ಎಲ್ಲವನ್ನು ನಾವು ಸಮರ್ಥಕವಾಗಿ ನಿರ್ವಹಿಸೋದನ್ನ ನಾವು ಕಲಿಬೇಕು, ನಿಭಾಯಿಸೋದನ್ನ ಫಸ್ಟು ಕಲಿಬೇಕು. ನಾವು ನಮ್ಮನ್ನ ನಿಭಾಯಿಸೋದನ್ನ ಕಲ್ತ್ರೆ ಕೋಪ ಅಥವಾ ಬೇರೆ ಏನ್ ಹೇಳ್ತಾ ಇದೀವಿ, ಆಂಗರ್ ಮ್ಯಾನೇಜ್ಮೆಂಟ್, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಈ ಥರದ್ದು ಬರಲ್ಲ ಅನ್ನೋದು ಇದರ ಅರ್ಥ. ಯಾಕೆ ಈ ಸ್ಟ್ರೆಸ್ ಬರ್ತಾ ಇದೆ ಅಂದ್ರೆ, ಕೆಲಸ ನಮಗ್ ಸಿಕ್ಕಿಲ್ಲ ಅಂತ ಹೇಳಿ ಕೆಲಸ ಸಿಕ್ಕಿಲ್ಲ ಅಂತ ಒಂದು ಸ್ಟ್ರೆಸ್, ಕೆಲಸ ಸಿಕ್ಕಿದ ಮೇಲೆ ಅಯ್ಯೋ ಇಷ್ಟೊತ್ತು ಕೆಲಸ, ದಿನಾ ಕೆಲಸ ಅನ್ನೋ ಸ್ಟ್ರೆಸ್. ಪ್ರಮೋಷನ್ ಬೇಕು, ಪ್ರಮೋಷನ್ ಸಿಗದೇ ಇದ್ದಾಗ ಸ್ಟ್ರೆಸ್ ಆಗುತ್ತೆ, ಮಾನಸಿಕ ಒತ್ತಡ. ಪ್ರಮೋಷನ್ ಸಿಕ್ಕಿದ ಮೇಲೆ ಯಪ್ಪ ಈ ಟೆನ್ಷನ್ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಸ್ಟ್ರೆಸ್ ಆಗುತ್ತೆ. ಒಟ್ನಲ್ಲಿ ನಾವು ಮುಂಚೆ ಚೆನ್ನಾಗಿದ್ವಿ, ಇವಾಗ ಚೆನ್ನಾಗಿಲ್ಲ, ಮುಂಚೆನೇ ನೆಮ್ಮದಿಯಾಗಿತ್ತು, ಇವಾಗ ಚೆನ್ನಾಗಿಲ್ಲ ಅನ್ನೋದು ನಮ್ಗದು ಕಾಮನ್ ಆಗ್ಬಿಟ್ಟಿದೆ. ಜೀವನವನ್ನ ಹಾಳು ಮಾಡಿಕೊಂಡು ಅನುಕೂಲಗಳನ್ನ ಹೆಚ್ಚು ಮಾಡ್ಕೊಳ್ಳೋದೆ ಸತ್ತ ಗಿಳಿಗೆ ಚಿನ್ನದ ಗೂಡು ಮಾಡಿಸಿದಂತೆ ಅಂತ. ಚಿನ್ನದ ಗೂಡು ತಪ್ಪಲ್ಲ, ಆದ್ರೆ ಸತ್ತೋಗಿರೋ ಗಿಳಿಗೆ ಯಾಕೆ ಅದು ಅಂದ್ರೆ ಜೀವನನ ಹಾಳು ಮಾಡ್ಕೊಂಡು ಎಲ್ಲ ಅನುಕೂಲಗಳನ್ನ ನಾನು ಅನುಭವಿಸ್ಬೇಕು ಅಂತ ಹೋಗ್ತಾ ಇದ್ದೀನಿ ಅಲ್ಲ. ಒಂದು ಕ್ಷಣ ಲೈಫ್ಗೆ ಪಾಸ್ ಕೊಟ್ಟು ಯೋಚನೆ ಮಾಡಿ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆ ನಮ್ಮ ಜೀವನ, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು, ಏನ್ ಮಾಡ್ತಾ ಇದ್ದೀವಿ ನಾವು ಅಂತ ಒಂದು ಸಲ ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ. BP rice ಆಗ್ತಾನೆ ಇದೆ, ರಕ್ತದೊತ್ತಡ ಜಾಸ್ತಿ ಆಗ್ತಾನೆ ಇದೆ. ಸೋಲು ಅನ್ನೋದು ದುಃಖ ಕೊಡುತ್ತೆ, ಗೆಲುವು ಅನ್ನೋದು ಖುಷಿನ ಕೊಡುತ್ತೆ. ಹಾಗಿದ್ಮೇಲೆ ಗೆದ್ದಾಗ್ಲೂ ಕೂಡ ನೀವು ಖುಷಿಯಾಗಿದ್ದೀರಾ? ಇಲ್ಲ. ಆ ಸೆಕೆಂಡ್ ಕೂಡ ನಾನು ಖುಷಿಯಾಗಿರಲ್ಲ ಅಂದಮೇಲೆ ನಮ್ಮ ಅಡಿಪಾಯ, ನಮ್ಮ ಫೌಂಡೇಶನ್ನೇ ಏನೋ ತಪ್ಪಿದೆ ಅಂತ ಅಲ್ವಾ ಅಂತ ಹೇಳ್ತಿದ್ದಾರೆ. ಮಾನಸಿಕ ಒತ್ತಡ ಬರೋದಕ್ಕೆ ಮುಖ್ಯ ಕಾರಣನೇ ಕೋಪ. ಇವತ್ತು ಸಿನಿಮಾದಲ್ಲಿ ನಾವು ನೋಡೋದಾದ್ರೆ, ಓಕೆ, ಹೀರೋಗಳು ತಟ್ಟನೆ ಎಲ್ಲದಕ್ಕೂ ಕೋಪ ಮಾಡ್ಕೊಂಡ್ಬಿಡೋದು, ಒಡೆದಾಡ್ಬಿಡೋದು, ಕೊಚ್ಬಿಡೋದು, ಫೈಟಿಂಗ್ ಮಾಡ್ಬಿಡೋದು, ಇನ್ನು ಟಸ್ ಪುಸ್ ಅಂತ ಕೂಗಾಡ್ಬಿಡೋದು, ಈ ತರ ಮಾಡಿದ್ರೇನೆ ಹೀರೋಯಿಸಮ್ ಅನ್ನೋದನ್ನ ನಾವು ನೋಡ್ಕೊಂಡ್ಬಿಟ್ಟಿದೀವಿ. ಹಾಗೆ ಯಾರಿಗೆ ಕೋಪ ಬರಲ್ಲ ಅವರು ಜಗತ್ತಲ್ಲಿ ಏನು ಬದುಕಕ್ಕಾಗಲ್ಲ ಅಂತ ನಾವೇ ಅನ್ಕೊಂಡ್ಬಿಟ್ಟಿದೀವಿ. ಅವ್ರನ್ನ ನೋಡಿ ಯಾರು ಎದ್ರಲ್ಲ ಅಂತ ಅನ್ಕೊಂಡ್ಬಿಟ್ಟಿದೀವಿ. ಕೋಪ ಮಾಡ್ಕೊಳ್ಳೋದೆ ಹೀರೋಯಿಸಮ್ ಅಂತ ಅನ್ಕೊಂಡಿದ್ದೀವಿ. ಆದ್ರೆ ಶಾಂತಿ ಸಮಾಧಾನದಿಂದ ಎಲ್ಲವನ್ನ ಫೇಸ್ ಮಾಡೋರೆ ನಿಜವಾದ ಹೀರೋಗಳು ಅಂತ ಇವತ್ತಿನ ಜನ್ರೇಷನ್ನು ಮರ್ತಿದ್ದಾರೆ. ಆ್ಯಂಡ್ ಮುಂಚೆ ಮನುಷ್ಯರು ಸಾಮಾನ್ಯವಾಗಿ ಮರ್ತಿದ್ದಾರೆ, ಬಟ್ ಇವತ್ತಿನ ಜನ್ರೇಷನಲ್ಲಿ ಇದು ಜಾಸ್ತಿ ಇದೆ. ಏನು ಅಗ್ರೆಸಿವ್ನೆಸ್, ಉದ್ರೇಕ, ಕೋಪದಲ್ಲಿರ್ಬೇಕು, ನನ್ನ ಹಂಗಿದ್ರೇನೆ ಸರಿ ಹಿಂಗ ಅನ್ಕೊಂಡು ಅವರ ನಿಜವಾದ ವ್ಯಕ್ತಿತ್ವಗಳನ್ನ ಮರ್ತು, ಸಂತೋಷ ನೆಮ್ಮದಿಯನ್ನ ಮರ್ತು ಜೀವಿಸ್ತಾ ಇದ್ದಾರೆ. ಆಯ್ತು, ಅವ್ರು ಕೂಗಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ, ಹೋಗ್ಲಿ ಅವ್ರು ನೆಮ್ಮದಿಯಾಗಿದ್ದಾರಾ ಅಂತ ಕೇಳ್ತಿದ್ದಾರೆ. ನೀವ್ ಯೋಚನೆ ಮಾಡಿ ಎಲ್ಲೆಲ್ಲಿ ನಾನು ಹೇಗಿದ್ದೀನಿ ಅಂತ ಹೇಳಿ. ಸೊ ಫೈನಲಿ ನಮ್ಮ ಮನಸ್ಸು ಏನನ್ನ ಆಸೆ ಪಡುತ್ತೆ ಆ ಆಸೆ ಹೆಚ್ಚಾಗ್ತಾನೆ ಹೋಗುತ್ತೆ. ಆದ್ರೆ ಆಸೆ ಪಡು ಸಾಧಿಸು ಅಂತ ಅಂದ್ರೆ ನೀವು ಆಸೆ ಪಡೋದ್ ಪಡ್ತೀರಾ, ನೆಮ್ಮದಿಗೂ ಸ್ವಲ್ಪ ಆಸೆ ಪಡಿ, ಆನಂದಕ್ಕೂ ಸ್ವಲ್ಪ ಆಸೆ ಪಡಿ, ಹಿಂದೆ ಮಾತಾಡಿದ್ರು ಆರೋಗ್ಯಕ್ಕೆ ಆಸೆ ಪಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ನೆಮ್ಮದಿಗೋಸ್ಕರ ಆನಂದಕ್ಕೋಸ್ಕರ ಕೂಡ ನೀವು ಆಸೆ ಪಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಕೋಪದಿಂದ ಏನಾಗಬಹುದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಒಂದು ದೊಡ್ಡ ಕಂಪನಿಗೆ ಏನು CEO ಆಗಿ ಬಂದ್ರಂತೆ. ಬರ್ತಾ ಇದ್ದಂಗೆನೆ ಅಲ್ಲಿರೋ ಎಲ್ರಿಗೂ ಮೀಟಿಂಗ್ ಕರೆದ್ಬಿಟ್ಟು ಹೇಳಿದ್ರಂತೆ, ಇನ್ ಮುಂದೆ ಈ ಕಂಪನಿಯಲ್ಲಿ ಯಾರು ಸೋಮಾರಿತನದಿಂದ ಇರ್ತಾರೆ, ಸುಮ್ಮನೆ ಹರಟೆ ಹೊಡಿತಿರ್ತಾರೆ, ಸುಮ್ಮನೆ ನಿಂತ್ಕೊಂಡು ಕೆಲಸ ಬಿಟ್ಟು ಬೇರೆ ಏನೋ ಮಾಡ್ತಾ ಇರ್ತಾರೆ, ಅವ್ರನ್ನ ನಾನು ಇಮ್ಮಿಡಿಯೇಟ್ ಆಗಿ ಕೆಲಸದಿಂದ ತೆಗೆದು ಬಿಡ್ತೀನಿ ಅಂತ ಹೇಳಿದ್ರಂತೆ. ಎಲ್ಲರೂ ಓ ಇವ್ರು ತುಂಬ ಸ್ಟ್ರಿಕ್ಟ್ ಇದ್ದಾರೆ ಅನ್ಕೊಂಡ್ರಂತೆ. ನೆಕ್ಸ್ಟ್ ಡೇ ಹಾಗೆ ವಿಸಿಟಿಗೆ ಬಂದಾಗ ಒಂದು ಹುಡುಗ, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಇದ್ರಂತೆ. ಆ ಹುಡುಗ, ಒಂದು ಹುಡುಗ ಮಾತ್ರ, ಅಂದ್ರೆ ಒಂದು ಹುಡುಗ ಒಂದು ಏನು ಗೋಡೆ ಹತ್ರ ನಿಂತ್ಕೊಂಡು ವರ್ಕೊಂಡು ನಿಂತ್ಕೊಂಡಿದ್ನಂತೆ. ಆಯ್ತಾ, ಸೀದಾ ಬಂದ್ರಂತೆ. ಬಂದ್ಬಿಟ್ಟು ಬಾಯಿಲ್ಲಿ ಅಂತ ದರ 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 ಅಂತ ಎಳ್ಕೊಂಡು ಕ್ಯಾಬಿನ್ಗೆ ಹೋದ್ರಂತೆ. ಹೋಗ್ಬಿಟ್ಟು ಎಷ್ಟು ಸಂಬಳ ಅಂತ ಕೇಳಿದ್ರಂತೆ. ಅವ್ನು 5,000 ಅಂದಂತೆ. 10,000 ಕೊಟ್ಬಿಟ್ಟು 2 ತಿಂಗಳು ಸಂಬಳ ಸೇರ್ಸ್ಕೊಟ್ಟಿದ್ದೀನಿ, ನಿನ್ ಕೆಲ್ಸಕ್ಕೆ ಬರಬೇಡ ಅಂದಂತೆ. ಅವನು ಹಂಗಲ್ಲ ಹಂಗಲ್ಲ ಅಂತ ಹೇಳಿದ್ರು ಕೇಳ್ದೇನೆ ಬರ್ಬೇಡ ನೀನು ಹೋಗು ಅಂತ ಕಳ್ಸಿದ್ರಂತೆ. ಕಳ್ಸ್ಬಿಟ್ಟು ಎಲ್ಲರಿಗೂ ಕೂಡ ಗೊತ್ತಾಯ್ತಾ ನಾನೇನು ಅಂತ, ಏನ್ ಕಲ್ತ್ರಿ ನೀವು ಇದ್ರಲ್ಲಿ ಅಂತ ಕೇಳಿದ್ರಂತೆ. ಅಂದ್ರೆ ನಾನೆಷ್ಟು ಸ್ಟ್ರಿಕ್ಟ್ ಅಂತ ಅವ್ರಿಗೆ ಹೇಳಿದ್ದೀನಿ, ಬಟ್ ಏನಾದ್ರೂ ಒಂದು ಆ ಥರ ಸಿಕ್ಕಿದಾಗ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ನಾನು ಎಷ್ಟು ಸ್ಟ್ರಿಕ್ಟ್ ಅಂತ ಅಂತ ತೋರಿಸ್ಬೇಕು ಅಂತ ಇವರು ಹೇಳಿದ್ರಂತೆ. ಏನ್ ಗೊತ್ತಾಯ್ತು ನೀವು ಇದ್ರಲ್ಲಿ ಏನ್ ಕಲ್ತ್ರಿ ಅಂತ. ಆಗ ಅಲ್ಲಿರುವಂತ ಎಂಪ್ಲಾಯ್ ಒಬ್ರು ಬಂದ್ಬಿಟ್ಟು ಹೇಳಿದ್ರಂತೆ, ಅಂದ್ರೆ ನೀವು ಬಾಸ್ ಒಬ್ಬ CEO ಮನ್ಸ್ ಮಾಡಿದ್ರೆ, ಡೆಲಿವರಿ ಹುಡುಗ ಅಂದ್ರೆ ಡೆಲಿವರಿ ಕೊರಿಯರ್ ಡೆಲಿವರಿ ಕೊಡಕ್ ಬಂದಿರೋ ಹುಡುಗಂಗೂ ಕೂಡ ಟಿಪ್ಸ್ ಕೊಟ್ಟು ಕಳಿಸ್ಬೋದು ಅನ್ನೋದು ಅರ್ಥ ಆಯ್ತು ಅಂತ ಹೇಳಿದ್ರಂತೆ. ಅಂದ್ರೆ ಕೋಪದಲ್ಲಿ ಇವರು ಅವ್ರು ಯಾರು, ಅವ್ನ್ ಏನ್ ಕೆಲಸ ಮಾಡ್ತಿದ್ದಾನೆ ಏನನ್ನೂ ವಿಚಾರಿಸಿಲ್ಲ. ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾವು ಹಾಗೇನೆ ಕೋಪದಲ್ಲಿ ನಾವು ವಿಚಿತ್ರವಾಗಿರುವಂತಹ ತೀರ್ಮಾನಗಳನ್ನ ತಗೊಂತೀವಿ, ಕೋಪದಲ್ಲಿ ಬಳಸಬಾರ್ದಾಗಿರೋ ಪದಗಳನ್ನ ಬಳಸ್ತೀವಿ, ನಾವು ಅಲ್ಲದೆ ಇರೋ ಥರ ಜೀವಿಸ್ತೀವಿ, ಇನ್ನೊಬ್ರಿಗೆ ನೋವು ಮಾಡ್ತೀವಿ. ಆ ಕೋಪದಿಂದ ಫೈನಲಿ ಎಲ್ಲವೂ ಹಾಳಾಗತ್ತೆ. ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಬರ್ದೆ ಎಲ್ಲ, ಅಂದರೆ ಲೈಕ್ ಆಫೀಸಲ್ಲಾಗಿರ್ಬೋದು, ಆಫೀಸಲ್ಲಿ ತೀರಿಸ್ಕೊಳಕ್ಕಾಗಿಲ್ಲ ಅಂದರೆ ಹೆಂಡತಿ ಮೇಲೆ, ಹೆಂಡತಿ ಮೇಲೂ ತೀರಿಸ್ಕೊಳಕ್ಕಾಗಿಲ್ಲ ಅಂದರೆ ಮಗು ಮೇಲೆ, ಫೈನಲಿ ನಮ್ಮ ಮೇಲೆ ನಾವೇನೆ ನಮ್ಮ ಕೋಪನ ತೀರಿಸ್ಕೊಂಡು ಹುಚ್ಚು ಹಿಡಿದಿರೋ ಥರ ನಾವು ಬದುಕಬೇಕಾಗತ್ತೆ. ಈಗ ನೀವೆಲ್ಲ ಯೋಚನೆ ಮಾಡಿ, ಕೋಪದಿಂದ ಏನು ಪ್ರಯೋಜನ, ಮಾನಸಿಕ ಒತ್ತಡದಿಂದ ಏನು ಪ್ರಯೋಜನ, ಕೋಪ ಏನಾದರೂ ನಾವು ಸಾಕಿರುವಂಥ ಮುದ್ದಿನ ನಾಯಿನ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಇನ್ನೂ ಒಂದು ಸ್ಟೋರಿ ಹೇಳ್ತಾ ಇದ್ದಾರೆ. ಒಂದು ಕೋಪದಿಂದ ತಗೊಳ್ಳೋ ತೀರ್ಮಾನಗಳು, ನಿರ್ಧಾರಗಳು ಎಷ್ಟು ಕೆಟ್ಟದಾಗಿರುತ್ತೆ ಅಂತ ಇಲ್ಲಿ ಹೇಳಿದ್ರು. ಇನ್ನೊಂದು ಹೇಗೆ ಈ ಕೋಪ ಬರೋದಕ್ಕೆ ಇನ್ನೊಂದು ಕಾರಣ, ಮಾನಸಿಕ ಒತ್ತಡ ಬರೋದಕ್ಕೆ ಕೋಪ ಒಂದು ಮೂಲ ಕಾರಣ ಅಂತ ಆಯ್ತು. ಕೋಪ ಬರೋದಕ್ಕೆ ಇನ್ನೊಂದು ಮೂಲ ಕಾರಣ ಇದೆ. ಅದೇನಂತ ಅಂದ್ರೆ, ಒಬ್ಬ ವ್ಯಕ್ತಿ ಮನೆಗೆ ಕಾಫಿ ಮಿಷಿನ್ನ ತಗೊಂಬಂದ್ರಂತೆ. ಕಾಫಿ ಮಿಷಿನ್ನ ಸೆಟ್ ಮಾಡ್ತಾ ಇದ್ರಂತೆ. ಆ ಕಾಫಿ ಮಿಷಿನ್ನ ಹೆಂಗ್ ಸೆಟ್ ಮಾಡೋದು, ಎಲ್ಲಿಂದ ಕಾಫಿ ಬರುತ್ತೆ, ಹೇಗ್ ಮಾಡೋದು ಅಂತ ಆ ವ್ಯಕ್ತಿ ತುಂಬಾ ಹುಡುಕ್ತಾ ಇದ್ರಂತೆ. ಆ ಮ್ಯಾನ್ಯುವಲ್ ಕೊಟ್ಟಿರ್ತಾರಲ್ಲ ಬುಕ್ಕು, ಅದನ್ನ ಇಟ್ಕೊಂಡು ಓದಕ್ ಶುರು ಮಾಡಿದ್ರಂತೆ. ಹೆಂಗ್ ಹೆಂಗ್ ಸೆಟ್ ಮಾಡ್ಬೇಕು ಏನು ಅಂತೆಲ್ಲ ಓದ್ಕೊಂಡು ತೆಗಿಯಕ್ ಹೋಗ್ತಿದಾರಂತೆ, ತೆಗಿಯಕ್ ಬರ್ತಾ ಇಲ್ವಂತೆ.
ಅವ್ರ ಮನೆ ಕೆಲಸ ಮಾಡ್ತಿದ್ದಿದ್ದು ಒಂದು ಲೇಡಿ ಬಂದ್ಬಿಟ್ಟು, ಬಿಡಿ ಸ್ವಾಮಿ ನಾನು ತೆಗಿತೀನಿ ಅಂತ ಅಂದ್ಬಿಟ್ಟು, ನಾನು ಟ್ರೈ ಮಾಡ್ತೀನಿ ಅಂದ್ಬಿಟ್ಟು, ಬಂದು ಅವ್ರು ಪಟ್ ಅಂತ ಆ ಮಿಷಿನ್ನ ನೀಟಾಗಿ ತಕ್ಕೊಟ್ಬಿಟ್ರಂತೆ. ತಕ್ಷಣ ಇವ್ರಿಗೆ ಶಾಕ್ ಆಗ್ಬಿಟ್ಟು, ಅಲ್ಲಮ್ಮ ನಾನು ಇಷ್ಟೊಂದು ಓದ್ತಾ ಇದ್ದೀನಿ, ಇದೆಲ್ಲ ನೋಡಿ ನಾನು ಸರಿ ಮಾಡ್ಕೊಳಕ್ ಹೋಗ್ತಿದ್ದೀನಿ, ಎಷ್ಟೊಂದು ಪ್ರಯತ್ನ ಮಾಡ್ತಿದ್ದೀನಿ, ನೀನು ಹೆಂಗೆ ಟಕ್ ಅಂತ ಬಂದ್ಬಿಟ್ಟು ಮಾಡ್ಬಿಟ್ಟಿಯಲ್ಲ ಅಂದಾಗ ಆ ಲೇಡಿ ಹೇಳಿದ್ರಂತೆ, ನಂಗೆ ಓದಕ್ಕೆ ಬರೆಯೋಕ್ಕೆ ಬರಲ್ಲ, ನನಗೆ ಅದಕ್ಕೆ ಬಂದು ಸುಮ್ಮನೆ ತೆಗೆದುಬಿಟ್ಟೆ ಅಂತ ಹೇಳಿದ್ರಂತೆ. ಅಂದರೆ ಅಹಂ, ನಾನು ತುಂಬ ತಿಳ್ಕೊಂಬಿಟ್ಟಿದ್ದೀನಿ ಅನ್ನೋ ಅಹಂ, ಹೆಚ್ಚು ಓದಿದ್ರೆ ಮಾತ್ರ ಜ್ಞಾನಿಗಳು ಅನ್ನೋ ಅಹಂ, ಹೆಚ್ಚು ಓದಿದ್ದೀನಿ ಅಂದ ತಕ್ಷಣ ಜೀವನವನ್ನ ನಿಭಾಯಿಸಕ್ ನಂಗೆಲ್ಲ ಗೊತ್ತು ಅನ್ನೋ ಅಹಂ ನಮ್ಮ ಕೋಪಕ್ಕೆ ಕಾರಣ. ಯಾರಿಗೆ ಅಹಂ ಇರುತ್ತೆ ಅವರಲ್ಲಿ ಯಾವಾಗಲೂ ಕೂಡ ಗೊಂದಲ ಇರುತ್ತೆ. ಏನು ಗೊತ್ತಿಲ್ಲದೆ ಇರೋರು ಇನ್ನೋಸೆಂಟ್ ಆಗಿರ್ತಾರೆ, ಅವ್ರು ನೆಮ್ಮದಿಯಾಗಿರ್ತಾರೆ. ಯಾರು ಖುಷಿಯಾಗಿರ್ತಾರೆ ಅಂದ್ರೆ ಯಾರು ಮುಗ್ಧತೆಯನ್ನ ಉಳಿಸ್ಕೊಂಡಿರ್ತಾರೆ ಅವರು ಖುಷಿಯಾಗಿರ್ತಾರೆ. ಸೊ ಹಾಗಿದ್ರೆ ಇಲ್ಲಿ ಸಮಸ್ಯೆ ಅನ್ನೋ ಒಂದು ಉಗಮ ಸ್ಥಾನ ಅದು ನಮ್ಮ ಕುಟುಂಬನೂ ಅಲ್ಲ, ಸಂಸ್ಥೆನೂ ಅಲ್ಲ, ಜನಗಳೂ ಅಲ್ಲ, ಯಾರೂ ಅಲ್ಲ, ಅದು ನಿಮ್ಮ ಮನಸ್ಸು ಮಾತ್ರನೇ. ಈಗ ನೀವು ಕಾರು, ಬಂಗ್ಲೆ, ಒಡವೆ, ಆಸ್ತಿ, ಅಂತಸ್ತು, ಗೌರವ, ಸ್ಟೇಟಸ್ ಈ ಥರದ ಒಂದು ಚಿನ್ನದ ಗೂಡಿನಲ್ಲಿ ನೀವು ಸಂತೋಷವಾಗಿಲ್ಲದೆ ಸತ್ತಿರೋ ಗಿಳಿಗಳ ಹಾಗೆ ಆ ಒಂದು ಗೂಡಿನಲ್ಲಿ ಬದುಕ್ತಾ ಇದ್ದೀವಿ ಅಥವಾ ಬದುಕ್ತಿದ್ದೀರಾ ಅಂತ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ದಾರೆ. ಸೊ ಇಷ್ಟರಲ್ಲೂ ಕೂಡ ನಾವಿವಾಗ ಯೋಚನೆ ಮಾಡ್ಬೇಕಾಗಿರೋದೇನಂದ್ರೆ, ಈಗ ನೀವು ಯೋಚನೆ ಮಾಡಿ, ನಾವೇನೇ ಸಂಪಾದನೆ ಮಾಡಿದ್ರು ಕೂಡ ನೆಮ್ಮದಿ ಇಲ್ಲ ಅಂದ್ರೆ ಆ ಸಂಪಾದನೆಗಳೆಲ್ಲ ಏನಕ್ಕೆ? ಇಲ್ಲಿ ಸಂಪಾದನೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಆಸೆ ಪಡಿ, ಸಾಧಿಸಿ. Because ಮೊದಲನೇ ಚಾಪ್ಟ್ರಲ್ಲೇ ಹೇಳಿದ್ದಾರೆ ಇವರು, ನೀವು ಇಮ್ಯಾಜಿನೇಷನ್ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಆಸೆ ಪಟ್ಟು ಸಾಧಿಸಿ ಅಂತ ಹೇಳಿದ್ದಾರೆ. ಹಾಗೆ ಇಲ್ಲಿ ನೆಮ್ಮದಿಯಾಗಿರೋದು ಕೂಡ ಆಸೆ ಪಡಿ ಅಂತಾನೆ ಹೇಳ್ತಿದ್ದಾರೆ. ಸೊ ಯೋಚನೆ ಮಾಡಿ, ಕೋಪದಿಂದ ಏನೇನು ಮಾಡ್ಕೊಂಡ್ಬಿಟ್ಟಿದ್ದೀವಿ ಆ್ಯಂಡ್ ಕೋಪ ಯಾಕೆ ಬರುತ್ತೆ, ಅಹಂ, ಈಗೋ ಹೇಗೆ ನಮಗೆ ಇದು ವರ್ಕ್ ಆಗುತ್ತೆ. ಸೊ ನಾವು ಸತ್ತೋಗಿರೋ ಗಿಳಿ ಥರ, ಅಂದರೆ ಜೀವನೇ ಇಲ್ಲದೆ ಇರುವಂಥ, ಸಂತೋಷನೇ ಇಲ್ಲದೆ ಇರುವಂತಹ ಒಂದು ವ್ಯಕ್ತಿಗಳಾಗಿ ಆಡಂಬರದ ಜೀವನ ನಡೆಸ್ತಾ ಇದ್ರೆ ಅದಕ್ಕೆ ಏನು ಪ್ರಯೋಜನ? ನೀವು ಆಡಂಬರದ ಜೀವನ ನಡೆಸ್ತಾ ಇದ್ದೀರಾ, ಹಾಗಿದ್ರೆ ಸಂತೋಷವಾಗಿ ನಡೆಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. Thank you.